ಅಂದರೆ ಜೀವನ ಏನಂತ ಗೊತ್ತಾಯಿತು ಸಿನಿಮಾಗಳು ನೋಡುವಾಗ. ನಮ್ಮ ಲೈಫ್ ಹೆಂಗಿದೆಯೋ cinema ನಂಗಿರೋದು ಆ ಕಾಲದಲ್ಲಿ. ಹೀರೋನು ಹೆಂಗೆ ತ್ಯಾಗ ಮಾಡ್ತಾರೆ, ಅತ್ತಿ ಅಂದರೆ ಎಷ್ಟು ಗೌರವ ಕೊಡಬೇಕು, ಅಣ್ಣಂದ್ರೆ ಎಷ್ಟು ಗೌರವ ಕೊಡಬೇಕು, ಈ ಥರ ಸಿನಿಮಾಗಳು ಆವಾಗ ಜಾಸ್ತಿ ಇತ್ತು. ಆ್ಯಕ್ಷನ್ ಕಡಿಮೆ, ಭಕ್ತಿ ಸಿನಿಮಾಗಳಿತ್ತು, ಹಿಸ್ಟ್ರಿ films ಬರ್ತಾ ಇದೆ, ಫ್ಯಾಮಿಲಿ ಓರಿಯೆಂಟೆಡ್ films ಇತ್ತು. ಅಷ್ಟು ಬಿಟ್ಟು ನಮ್ಮಲ್ಲಿ ಕೆಡು ಕಾಣುವಂಥ, ಕೆಡು ರಿಫ್ಲೆಕ್ಟ್ ಆಗುವಂಥ ಸಿನಿಮಾಗಳು ಆ ಥರ ಆ ಕಾಲದಲ್ಲಿ ಬರ್ತಾ ಇಲ್ಲ. ಬಟ್ ನಮ್ಮ ತಾಯಿನಿಂದ ನಾನು ಕಲ್ತಿದ್ದೇನೆಂದರೆ, ಕಥೆ ಬರೆಯೋದು ಕಲ್ತಿದ್ದೀನಿ. I inspired from films.
Films.
ಏಳನೇ ಕ್ಲಾಸ್ನಲ್ಲೇ ಮ್ಯಾಗ್ಝಿನ್ಗೆ I wrote A drama ಅಂತ ಏಳನೇ ಕ್ಲಾಸಲ್ಲಿ. ಈ ನಮ್ಮ ಫ್ರೆಂಡ್ಸ್ ಎಲ್ಲ ಹಿಂದಿ ಹಾಡುಗಳೆಲ್ಲ ಕೊಟ್ಬಿಟ್ಟು ಅದಕ್ಕೆ ಲಿರಿಕ್ ಬರಿ ಅಂತ ಹೇಳೋರು ನನ್ನನ್ನು ಆ ಟ್ಯೂನಿಗೆ. ಗೊತ್ತಿಲ್ಲದೇ ಒಂದು ಒಂದು ರೀತಿ ನನ್ನನ್ನು ನನ್ನ ಸ್ನೇಹಿತರು, ನನ್ನ ಮಾಸ್ಟರ್ಸ್, ಕಲ್ಚರ್ ಆ್ಯಕ್ಟಿವಿಟೀಸ್ ಇವರೆಲ್ಲ ನನ್ನನ್ನು ಒಂದು ಕಲಾವಿದರಾಗಿ, ಒಬ್ಬ ನಿರ್ದೇಶಕ ತಯಾರು ಮಾಡಿದ್ದಾರೆ ಸ್ಕೂಲ್ನಲ್ಲಿ.
ಸರಿ, ತಂದೆಯವರಿಗೆ
ನಮ್ಮ ತಂದೆಗಿಲ್ಲ, ನಾನೇ ಹನುಮಾನ್ ನಾಟ್ಯ ಮಂಡಲ ಅಂತ ನಾಟ್ಯ ಮಂಡಲ ಅಂತ ಸ್ಥಾಪನೆ ಮಾಡಿದ್ದೀನಿ ನಾನು ಮಾಡಿದ್ದೀನಿ ನಾವು ಡ್ರಾಮಾ ಖರ್ಚಾಗೋದು ಒಂದು ಕಾಲು ರೂಪಾಯಿ, ಎರಡು ರೂಪಾಯಿ ಖರ್ಚಾಗೋದು ಆ ಕಾಲದಲ್ಲಿ, ಅದೇ ಹೆಚ್ಚು.
ಅಂದರೆ ಚಿಕ್ಕ ವಯಸ್ಸಲ್ಲೇ ಮಾಡಿದ್ರಿ?
ಯಾಕಂದರೆ ಎಲ್ಲ ಫ್ರೀ ಸಿಕ್ಕತ್ತೆ ಆಗ ಆ ಕಾಲದಲ್ಲಿ, ಎಕ್ಸೆಪ್ಟ್ ಮೈಕು ಈ ಥರ ಬಿಟ್ಟರೆ. ಅದೂ ಸೈಕಲ್ ಶಾಪ್ ಅವ್ರು ಇರ್ತದೆ ಆವಾಗ. ಮೈಕ್ ಅಂದರೆ ಅವನೊಬ್ಬರು ಸೈಕಲ್ ಶಾಪನ್ನು ಇಟ್ಕೊತಾನೆ, ಅದು ಒಂದು ಎಂಟನೋ ಒಂದು ರೂಪಾಯಿ ಕೊಟ್ಟರೆ ಅವನು ತುಂಬ ಖುಷಿ ಆಗ್ತದೆ. ಶ್ರೀರಾಮನವಮಿ ಬಂದ್ರೂ, ಸಂಕ್ರಾಂತಿ ಬಂದ್ರೂ, ದಸರಾ ಬಂದ್ರೂ, ಏನೇ ಬಂದ್ರೂ ನನ್ನ ನಾಟಕ ಇಲ್ಲದೆ ನಮ್ಮೂರಿನಲ್ಲಿ ಹಬ್ಬ ಮುಗಿಯಲ್ಲ.
ಹತ್ತು ಹನ್ನೆರಡು ವರ್ಷದಲ್ಲೇ?
ನಮ್ಮ ಮನೆಯಲ್ಲಿ ಟೀಚರ್ಸ್ ಟ್ರೈನಿಂಗ್ ಅವರು ಇದ್ದಾರೆ, ಬಾಡಕ್ಕಿರೋರು. ಅವರ ಡ್ರಾಮಾದಲ್ಲಿ ನನ್ನ ಚೈಲ್ಡ್ ಆರ್ಟಿಸ್ಟಾಗಿ ಯೂಸ್ ಮಾಡ್ಕೊಂಡಿದ್ದಾರೆ.
ಓಹೋ, ಅಂದರೆ ಫಸ್ಟ್ ಶುರುವಾಗಿದ್ದು.
ಗೊತ್ತಿಲ್ಲದೇ ಒಂದು ರೀತಿ ಇದಾಯಿತು. ಗೊತ್ತಿಲ್ಲದೇ ಸಿನಿಮಾಗಳು ನಮ್ಮ ತಾಯಿ ಜೊತೆ ನೋಡಿ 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 ಈ ಟ್ರಾಲಿ ಹೆಂಗೆ ಇರುತ್ತೆ, ಕ್ರೇನ್ ಹೆಂಗಿರುತ್ತೆ, ಎಲ್ಲವನ್ನು ಟೆಕ್ನಾಲಜಿನೂ ಕಲಿಯುವಷ್ಟು ಅವಕಾಶ ನಮಗೆ ಸಿಕ್. ಬಟ್ ನಾವು cinema ಫೀಲ್ಡಿಗೆ ಬರ್ತೀನಿ, ಹೋಗ್ಬೋದು ಅನ್ನೋದು ಗೊತ್ತಿಲ್ಲ, ಡ್ರಾಮಾಗೆ ಫಿಕ್ಸ್ ಆಯಿತು.
ಸರಿ.